ನೋಡ್ರಿ ಮಳಿ ಬರೋ ಬಾಯ್ಲಿ.
ಅದರದಾಗ.
Hello friends, welcome back to my channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಬ್ಲಾಗ್ನಲ್ಲಿ ಏನೇನು ವಿಶೇಷ ಐತೆ ಐತೆ ಅಂತೇಳಿ ನೋಡೋಣ. ಮತ್ತು ಹೊಸದಾಗಿ ನಮ್ಮ ಚಾನಲ್ನ ಯಾರು ನೋಡಕತ್ತೀರಲ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ಸ್ಕಿಪ್ ಮಾಡಲಾರ್ದೆ ನನ್ನ ವಿಡಿಯೋ ನೋಡಿರಿ. ನಮ್ಮ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ನೋಡ್ರಿ ಇಲ್ಲಿ ಕಾಲೂನು ಬಣ್ಣ ಆಡ್ಯಾನ್. ಇದು ನಮ್ಮ ಕಾಲು ನೋಡ್ರಿ, ಇದು ಬಣ್ಣ ಆಡೈತೆ ಅದನ್ನು. ಇದು ನೋಡಿದು ಸಬ್ ಏನು ಮಾಡತ್ತಿ? ಏನಾಯ್ತು? ಕಣ್ಣಾಗ ಬಿತ್ತು. ಇಕ್ಕಿ ನೋಡ್ರಿ, ಈಕಿ ಹ್ಯಾಂಗ ಆಡ ಖುಷಿ ಬಣ್ಣ. ಇದು ನೋಡ್ರಿ ನಮ್ಮ ಕಾಲು ಕಾಲು. ಏ ಇವ ನೋಡ್ರಿ, ನೋಡಿ ನೋಡಿ ನೋಡ್ರಿ ಮುಖ ಇವಂದು. ಬಣ್ಣ ಆಡೋದ್ ರೀತಿ ನೋಡ್ರಿ ಇವ್ರದ್ದು. ಹೋದ್ರಿ ನೋಡ್ರಿ ಅಕ್ಕ, ಅವ್ರಿಂದ ನಾನು ಹೋಗ್ತೀನಿ ರೀ. ಇದು ನೋಡ್ರಿ ಕಾಲು ಅನ್ನ ಹ್ಯಾಂಗೆ ಬರ್ತೈತಿ ನೋಡಿ. ಎಷ್ಟು ಚಂದ ಕ್ಲೈಮೇಟ್ ಆಗಿತ್ತು ನೋಡ್ರಿ, ಮಳೆ ಬರೋ ಹಂಗೈತೆ ನೋಡ್ರಿ. ಹ್ಯಾಂಗೆ ಎಷ್ಟು ಚಲೋ ಕ್ಲೈಮೇಟ್ ಆಗಿತ್ತು, ತಂಪು ಬಿದ್ದೈತೆ ನೋಡ್ರಿ. ಬಿಸಿಲಿತ್ತು ಬೆಳಗ್ಗೆ ಮುಂಜಾನೆಯಿಂದ. ಈಕಿ ಬರೇ ಡ್ಯಾನ್ಸ್ ರೀ ಈಕಿ. ಓಡೆ ಹೋಗ್ತಾರೆ ಅವರು. ನಿಮ್ಮ ಅಕ್ಕ ಓಡೆ ಹೋದ್ಲಾಗಲ್ಲ? ಹಾಂ, ಟೆಂಗೆ ಟೆಂಗೆ ಮಾಡಕತ್ತಿ? ಹಾಂ, ಬಾಯ್ಲಿ ನೋಡಿ ವಿಜಯಲಕ್ಷ್ಮಿ ಅಂತ ನಿಮ್ಮ ತಮ್ಮ ಹೆಂಗೆ ಮಾಡಕತ್ತಾನ ನೋಡು. ಎಲ್ಲರೂ ಆಟ ಆಡಕತ್ತಾರ ನೋಡು.
ರೋಹಿಣಿ, ನಾನು ಇವತ್ತು ಏನು ಮಾಡತ್ತೀನಂದ್ರೆ ಬ್ರೆಡ್ ಡೆಸರ್ಟ್ ಮಾಡತ್ತೀನಿ ರೀ. ಅದು ಬ್ರೆಡ್ದು ಮಲಾಯಿ ಅತ್ತಾರಿ, ಡೆಸರ್ಟ್ ರೀ ಅದು. ಈಗ ನಾನು ಮಾಡತ್ತೀನಿ ರೀ. ಈಗ ಸ್ವಲ್ಪ ನಾನು ಹಾಲು ತೊಗೊಂಡಿನಿ ಫ್ರೆಂಡ್ಸ. ಇಲ್ಲಿ ಮಮ್ಮಿ ಸಪ್ಪನ್ ಬ್ಯಾಳಿ ಮಾಡ್ಯಾರ ನೋಡ್ರಿ. ಈಗ ರೀ ಮಮ್ಮಿ ಅಲ್ಲಿ ರೋಜಾ ಬಿಡತ್ತಾರಿ. ನಾನು ಮಮ್ಮಿ ಸಲುವಾಗಿ ಸ್ಪೆಷಲ್ ಮಾಡತ್ತೀನಿ ನೋಡ್ರಿ ಈಗ ರೀ. ಬನ್ನಿ ಫ್ರೆಂಡ್ಸ್, ಇದಕ್ಕೆ ಮಾಡೋಣ ಡೆಸರ್ಟ್ ರೀ. ಭಾಳ ಸಿಂಪಲ್ ಐತ್ರಿ ಮಾಡೋದ್ರಿ. ನೋಡ್ರಿ, ಇಲ್ಲಿ ಹಾಲು ಬಿಸಿಟ್ಟಿನಿ ರೀ. ಈಗ ಇದ್ರೊಳಗೆ ಕಸ್ಟರ್ಡ್ ಪೌಡರ್ ಹಾಕ್ತೀನಿ ರೀ ನಾನು. ಸೊ ಫ್ರೆಂಡ್ಸ್ ನೋಡಿರಿ, ಇದ್ರೊಳಗೆ ನಾನು ಸ್ವಲ್ಪ ಅರ್ಧ ಕಪ್ ಸಕ್ಕರೆ ಹಾಕ್ತಾಯಿದ್ದೀನಿ ನೋಡಿರಿ. ನೋಡಿರಿ, ಸಕ್ಕರೆ ಹಾಕಿದ್ಮೇಲೆ ರೀ ಸ್ವಲ್ಪ ನೋಡಿರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇದು ಹಾಲು ಕಸ್ಟರ್ಡ್ ಹಾಕೋಣ ಗಟ್ಟಿ ಆಗ್ತದ್ರಿ. ಹಿಂಗೆ ಹಿಂಗೆ ಮಾಡ್ಕೋಬೇಕು ನೋಡಿರಿ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ನಾನು ಈಗ 2 ಸ್ಪೂನ ಇದ್ರೊಳಗೆ ಕಸ್ಟರ್ಡ್ ಪೌಡರ್ ಹಾಕೀನಿ ನೋಡಿರಿ. ಈಗ ಇದ್ರೊಳಗೆ ನಾರ್ಮಲ್ ಹಾಲನ್ನು ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ಕೊಂಡ್ರಿ ಇದ್ರೊಳಗೆ ರೀ. ಸೊ ನೋಡಿರಿ, ನಾ ನಾರ್ಮಲ್ ಹಾಲನ್ನು ಹಾಕೀನಿ ನೋಡಿರಿ. ಈಗ ಮಿಕ್ಸ್ ಮಾಡೋಣ ನೋಡಿರಿ ಅದಕ್ಕೆ. ನೋಡಿರಿ, ಈಗ ಚೆಂದಾಗೆ ಮಿಕ್ಸ್ ಮಾಡೋಣ ನೋಡಿರಿ.
ನೋಡ್ರಿ ಆಯ್ತು ರೀ. ನಾರ್ಮಲ್ ಬಿಸಿ ಹಾಲು ಹಾಕಿದ್ರೆ ಇದೆಲ್ಲ ಗಟ್ಟಾಗಿ ಬಿಡ್ತದ್ರಿ. ನಾವು ಏನು ಮಾಡೀನಿ ಫ್ರೆಂಡ್ಸ, ಬಿಸಿ ಹಾಲು ಹಾಕ್ಬಿಟ್ಟೀನಿ ರೀ, ಎಲ್ಲ ಗಟ್ಟಾಗೈತ್ರಿ ಕಸ್ಟರ್ಡ್ ರೀ. ಈಗ ನೋಡ್ರಿ, ಇದಕ್ಕೆ ಕಸ್ಟರ್ಡ್ ಮಿಕ್ಸ್ ಮಾಡೋ ಹೊತ್ತಿಗೆ ನಾರ್ಮಲ್ ಹಾಲನ್ನೇ ಹಾಕಿ ಮಿಕ್ಸ್ ಮಾಡ್ಬೇಕ್ರಿ. ನೋಡ್ರಿ, ಇದು ಮಿಕ್ಸ್ ಐತ್ರಿ. ಈಗ ನೋಡ್ರಿ, ಈಗ ಇದ್ರೊಳಗೆ ಹಾಲೊಳಗೆ ಹಾಕೊಂಡು ಬಿಡೋಣ ರೀ. ನೋಡ್ರಿ ಫ್ರೆಂಡ್ಸ, ಇದ್ರೊಳಗೆ ಹಾಕೊಂಡು ಬಿಡ್ತೀನಿ ರೀ ಕಸ್ಟರ್ಡ್ ರೀ. ಇದು ಆಗತ್ತದ್ರಿ ಸ್ವಲ್ಪ. ಏನು ಬೇಕು ನಿನಗೆ? ಏನು ಬೇಕು ನಿನಗೂ ಬೇಕಾ? ಈಗ ನೋಡ್ರಿ, ಈಗ ಹಾಕೊಂಡ್ಬಿಡ್ತೀನಿ ನಾ. ಈಗ ನೋಡ್ರಿ, ಇದ್ರೊಳಗೆ ಪಟಕನೆ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ರೀ. ಯಾಕಂದ್ರೆ ಕಸ್ಟರ್ಡ ತಳಗೆ ಹೋಗಿ ಕೂತ್ಬಿಡ್ತದ್ರಿ ಅದು, ಇಲ್ಲಾಂದ್ರೆ ತಿನ್ನಾಕ ಅದು ಕೈ ಕೈ ಅನ್ನಿಸ್ತದ್ರಿ. ನೋಡ್ರಿ, ಹಿಂಗೆ ಕಸ್ಟರ್ಡ್ ಹಾಕಿ ಕೂಡಲೇ ಹಾಲು ಎಷ್ಟು ಗಟ್ಟಿಯಾಗಿತ್ತು ನೋಡ್ಬೋದು ನೋಡ್ರಿ ನೀವು. ಈಗ ನೋಡ್ರಿ, ಚಂದಾಗಿ ಮಿಕ್ಸ್ ಮಾಡ್ಕೊಬೇಕ್ರಿ ಇದಕ್ಕೆ, ಇಲ್ಲಕಂದ್ರೆ ಕಸ್ಟರ್ಡ್ ತಳಗೆ ಕುಂದಿರ್ತದ್ರಿ ಹೋಗಿ. ಈಗ ಮಿಕ್ಸ್ ಐತ್ರಿ ಇದ್ರಿ, ಇದು ರೆಡಿ ಐತ್ರಿ. ಈಗ ಬ್ರೆಡ್ ಸ್ಲೈಸ್ನ ಕಟ್ ಮಾಡೋಣ್ರಿ ಈಗ ರೀ. ಸೊ ಫ್ರೆಂಡ್ಸ್ ನೋಡ್ರಿ, ಇದು ಏನಂದ್ರೆ ಒಂದು ಬ್ರೆಡ್ ಪ್ಯಾಕೆಟ್ ಐತ್ರಿ. ಈಗ ನಮ್ಗೆ ಇದ್ರೊಳಗೆ ಎಷ್ಟು ಬ್ರೆಡ್ ಸ್ಲೈಸ್ ಬೇಕ್ರಿ ಅಷ್ಟು ತಕ್ಕೋತೀನಿ ರೀ ನಾನು. ಫ್ರೆಂಡ್ಸ್, ನಾನು ಈಗ 4 ಬ್ರೆಡ್ ಸ್ಲೈಸ್ನ ತಗೊಂಡಿನಿ ರೀ. ಇದ್ರದ್ದು ಈಗ ನಾನು ಸೈಡ್ನ ದಂಡಿಯನ್ನು ತಕ್ಕೋತೀನಿ ರೀ. ಸೊ ನೋಡ್ರಿ, ನಾನು ಈಗ ಬ್ರೆಡ್ನ ಸೈಡ್ನ ಕಟ್ ಮಾಡ್ಕೊಳತ್ತೀನಿ ರೀ. ಇದು ಏನು ಹಾಳಾಗೋದಿಲ್ಲ ರೀ ಫ್ರೆಂಡ್ಸ, ಇದು ಯೂಸ್ ಆಗ್ತದ್ರಿ. ಯೂಸ್ ಹ್ಯಾಂಗೆ ಆಗ್ತದ ಅಂದ್ರೆ ನಮ್ಮ ಬೆಕ್ಕಿಗೆ ತಿನ್ಸೋದ್ರಿ. ಎಲ್ಲೈತೆ ನೋಡ್ರಿ ಪಿಂಟೆ, ಸರಿ ಪಿಂಟು
ನಮ್ಮ ಪಿಂಟ್ಯ ತಿಂತಾರೆ, ಪಿಂಟ್ಯ ಚಿಟ್ಟ ಎಲ್ಲ ತಿಂತಾವ್ರಿ.
ನೋಡ್ರಿ, ನಾ ಹಿಂಗೆ ಕಟ್ ಮಾಡ್ಕೊಳತ್ತೀನಿ ರೀ. ನೀವು ಆಪ್ಷನ್ ಅದೇ ರೀ ಇದು. ಇದು ದಂಡಿಯನ್ನು ತಕ್ಕೋಬೋದ್ರಿ ನೀವು, ಹಾಗೆ ಬಿಡ್ಬೋದ್ರಿ. ನಾ ಇದು ಕಟ್ ಮಾಡತ್ತೀನಿ ರೀ. ನಾನು ಈಗ ಇದು ಸಕ್ರೆ ಹಾಲು ಮಾಡೀನಿ ನೋಡ್ರಿ. ಸ್ವಲ್ಪ ಇದ್ರೊಳಗೆ ಹಾಲು ಹಾಕೀನಿ ರೀ. ಆಮೇಲೆ ರೀ ಇದ್ರೊಳಗೆ ಸ್ವಲ್ಪ ಸಕ್ರೆ ಹಾಕೀನಿ ರೀ. ನೋಡ್ರಿ, ಈಗ ಹಾಕೀನಿ ನೋಡ್ರಿ. ಆಮೇಲೆ ಇದು ಸ್ಲೈಸ್ ಹಿಂಗೆ ಕಟ್ ಮಾಡ್ಕೊಂಡಿನಿ ನೋಡ್ರಿ ನಾ ಚೌಕಾಕಾರ.
ಸರಿ, ಇಲ್ಲಿ ಇಷ್ಟ ಬ್ರೆಡ್ ಸ್ಲೈಸನ್ನು ಕಟ್ ಮಾಡ್ಕೊಂಡಿನಿ ರೀ. ಸೊ ಫ್ರೆಂಡ್ಸ್ ನೋಡ್ರಿ, ಇದು ನಾನು ಫ್ರಿಜ್ ಒಳಗೆ ಸ್ವಲ್ಪ ಕೋಲ್ಡ್ ಆಗಲಿ ಅಂತ ಇಟ್ಟಿದ್ದೆ ನೋಡ್ರಿ ನಾನು. ಈಗ ಇಲ್ಲಿ ನೋಡ್ರಿ, ಬ್ರೆಡ್ ಸ್ಲೈಸಸನ್ನು ಕಟ್ ಮಾಡ್ಕೊಂಡಿನಿ ನಾನು. ನೋಡ್ರಿ, ಇದ್ರ ಮೇಲೆ ಈಗ ಹಾಕ್ಬಿಡ್ರಿ. ಫಸ್ಟ್ ನಾ ಸಕ್ಕರೆ ನೀರು, ಇದು ಸಕ್ಕರೆ ಹಾಲೆಲ್ಲ ಮಾಡ್ಕೊಂಡು ಇಟ್ಟಿದ್ದೆ ನೋಡ್ರಿ. ಹಿಂಗೆ ಒಂದು ಇದು ತೊಳೆದ್ರಿ, ಸ್ಲೈಸ್ ರೀ ಬ್ರೆಡ್ದು ರೀ. ಹಿಂಗೆ ಡಿಪ್ ಮಾಡಿ ಎದ್ದು ತೆಗಿಯೋದ್ರಿ. ಎಲ್ಲನೂ ಹಾಗೆ ಮಾಡೋದು ನೋಡ್ರಿ. ಸ್ವಲ್ಪ ಸ್ವಲ್ಪ ರೀ, ಯಾಕಂದ್ರೆ ಇವು ಮೆತ್ತಗಾಗ್ಬಿಡ್ತಾವ್ರಿ ಭಾಳ ರೀ. ಮೊದಲೇ ಬ್ರೆಡ್ ಮೆತ್ತಗಿರ್ತದ್ರಿ, ಮತ್ತಿಷ್ಟ ಬ್ರೆಡ್ ಮೆತ್ತಗಾಗ್ತದ್ರಿ. ಸೊ ನೋಡ್ರಿ ಫ್ರೆಂಡ್ಸ್, ಇದು ಈಗ ಡೆಸರ್ಟ್ ರೀ. ಇದ್ರೊಳಗೆ ಹಾಕೊಂಡ್ಬಿಡೋಣ್ರಿ ನೋಡ್ರಿ.
ಅದರದಾಗ?
ಹಾಂ, ಅದ್ರೊಳಗೆ ಹಾಕೊಂಡ್ಬಿಡ್ರಿ.
ಚಂದ ಐತವ.
ನೋಡ್ರಿ ಫ್ರೆಂಡ್ಸ್, ನಾನು ಈಗ ಇದ್ರೊಳಗೆ ಹಾಕಿದೆ ರೀ ಡೆಸರ್ಟ್ನ. ಈಗ ನೋಡ್ರಿ, ಈಗ ಇದ್ರ ಮ್ಯಾಗ ಗಾರ್ನಿಷ್ ಮಾಡಕ್ರಿ ನಾನು ಸ್ವಲ್ಪ ಬದಾಮ್ ತೊಗೊಂಡೇನ್ರಿ ನೋಡ್ರಿ.
ವಾವ್, ಈಗ ತಿನ್ನೋ.
ಸ್ವಲ್ಪ ಡೆಕೋರೇಷನ್ ಮಾಡಕ್ರಿ ಬದಾಮ್ ತೊಗೊಂಡೇನ್ರಿ.
ಟೇಸ್ಟಿಗು.
ಫ್ರೆಂಡ್ಸ, ನಮ್ದು ಈಗ ಡೆಸರ್ಟ್ ರೆಡಿ ಆಯ್ತು ನೋಡ್ರಿ. ನೋಡ್ರಿ ಫ್ರೆಂಡ್ಸ, ನಮ್ದು ಡೆಸರ್ಟ್ನ ರೆಡಿ ಆಯ್ತು ನೋಡ್ರಿ. ಹ್ಯಾಂಗೆ ಮಾಡಿಲ್ಲ ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ. ಈಗ ನೋಡ್ರಿ, ನಾನು ಸ್ವಲ್ಪ ಮುರಿದು ತೋರಿಸ್ತೀನಿ ರೀ. ನೋಡಿ ಫ್ರೆಂಡ್ಸ್, ಸೂಪರ್ ಆಗಿತ್ರಿ. ಈಗ ಮಮ್ಮಿನೂ ಟೇಸ್ಟ್ ಮಾಡ್ಬೇಕ್ರಿ.
ನೋಡ್ರಿ, ನಾನು ಇಲ್ಲಿ ಕಡ್ಲಿ ಬೇಳೆ ನೆನೆ ಹಾಕಿದ್ದೆ ರೀ ಪಲ್ಯ ಮಾಡಕ್ಕೆ. ಈಗ ಕಡ್ಲಿ ಬೇಳೆ ಪಲ್ಯ ಮಾಡ್ತೀನಿ ರೀ. ಚಪಾತಿ, ಸಾರು, ಅನ್ನ ಮಾಡೀನಿ ರೀ ಈಗ. ಮತ್ತು ಅಮ್ಮ ಸ್ವೀಟ್ನು ಮಾಡಿದ್ರಲ್ರಿ, ಅದು ತಿಂದೀವಿ ರೀ ರೋಜಾ ಬಿಟ್ಟು. ಈಗ ಪಲ್ಯ ಮಾಡಾಕತ್ತೀವಿ ನೋಡ್ರಿ. ಓ, ಎಣ್ಣೆ ಭಾಳ ಬಿಸಿ ಆಗಿತ್ತು ರೀ. ನೋಡ್ರಿ, ಈಗ ಎಣ್ಣೆ ಭಾಳ ಬಿಸಿ ಆಗಿತ್ತು. ಭಾಳ ದಿನ ಆಗಿತ್ತು ರೀ ತಿಂದಿದ್ದಿಲ್ಲ ರೀ ಕಡ್ಲಿ ಬ್ಯಾಳೆ ಪಲ್ಯ. ಇವತ್ತು ಮಾಡಾಕತ್ತೀವಿ ನೋಡ್ರಿ. ಸ್ವಲ್ಪ ಓಕೆ. ಈಗ ನೋಡ್ರಿ, ಅರಿಶಿಣ, ಸ್ವಲ್ಪ ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ ರೀ. ಈಗ ನೋಡ್ರಿ, ಈ ಪಲ್ಯ ಆಗ್ಬಿಡ್ತು ನೋಡ್ರಿ. ಇಲ್ಲಿ ಕಡ್ಲಿ ಬೇಳೆ ಪಲ್ಯ ರೆಡಿ ಆಗಿತ್ತು ರೀ ಈಗ.
ರೊಟ್ಟಿ ಜೊತೆ ಚಪಾತಿ ಜೊತೆ ಮಸ್ತ್ ಆಗ್ತಿತ್ತು ನೋಡ್ರಿ. ಇದು ಚಪಾತಿ ಜೊತೆ ಮಸ್ತ್ ಆಗ್ತಿತ್ತು ನೋಡ್ರಿ. ಬಿಸಿ ಬಿಸಿ ಚಪಾತಿ ಮಾಡೀನಿ ರೀ ಈಗ. ಅದ್ರ ಜೊತೆ ಟಮಾಟಿ ಸ್ವಲ್ಪ ದೊಡ್ಡ ದೊಡ್ಡ ಹಾಕೀನಿ ರೀ, ಕೊಯ್ದು ಸಣ್ಣ ಹಾಕಿಲ್ಲ, ದೊಡ್ಡ ದೊಡ್ಡ ಕೊಯ್ದು ಹಾಕೀನಿ ರೀ. ಮಸ್ತ್ ಆಗಿತ್ತು ನೋಡ್ರಿ. ಈಗ ಬರ್ರಿ, ಈಗ ಊಟ ಮಾಡೋಣ್ರಿ. ಚಪಾತಿ ಮಾಡಿದ್ದೆ ರೀ ಸ್ವಲ್ಪ ಬಿಸಿ ಚಪಾತಿ ಮತ್ತು ಕಡ್ಲಿಬೇಳೆ ಪಲ್ಯ, ಸಪ್ಪನ್ ಸಾರಿ, ಅನ್ನ ಮಾಡೀನಿ ರೀ. ಈಗ ಊಟ ಮಾಡ್ತೀವಿ ರೀ. ಬರ್ರಿ ಊಟ ಮಾಡೋಣ್ರಿ. ಇದು ಒಯ್ ಹೊರಗೆ. ನೋಡಿ ಫ್ರೆಂಡ್ಸ, ನಮ್ಮದು ಊಟ ಐತ್ರಿ ಈಗ. ಇವತ್ತಿನ ವಿಡಿಯೋ ನಿಮ್ಗೆ ಹ್ಯಾಂಗೆ ಅನ್ನಿಸ್ತು ಅಂಥೇಳಿ ಒಂದು ನಮ್ಗೆ ಕಮೆಂಟ್ ಹಾಕ್ರಿ. ಮತ್ತು ನಮ್ಮ ವಿಡಿಯೋದಲ್ಲಿ ಏನಾರು ತಪ್ಪು ಅನಿಸ್ತೈತೆ ಅಂತ ತಪ್ಪು ಅನಿಸಿದ್ರೆ ನಿಮ್ಗೆ ನಮ್ಗೆ ತಿಳಿಸ್ರಿ, ಹಿಂಗೆಲ್ಲ ತಪ್ಪೈತೆ ಅಂಥೇಳಿ ನಾವು ಸರಿಪಡಿಸ್ಕೋತೀವಿ ರೀ. ಮತ್ತು ಹೊಸ್ದಾಗಿ ಯಾರು ನಮ್ಮ ಚಾನಲ್ನ ನೋಡಾಕತ್ತೀರಲ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಕಮೆಂಟ್ ಮಾಡಿರಿ ಫ್ರೆಂಡ್ಸ. ಸ್ಕಿಪ್ ಮಾಡಲಾರ್ದೆ ನಮ್ಮ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಇಲ್ಲಾರ್ದೆ ನಾವು ಮುಂದೆ ಬರಲ್ರಿ. ಯಾಕಂದ್ರೆ ನಿಮ್ಮ ಸಪೋರ್ಟೇ ನಮಗೆ, ನಿಮ್ಮ ಸಪೋರ್ಟ್ ನಮಗೆ ಬೇಕು ರೀ. ನಿಮ್ಮ ಸಪೋರ್ಟ್ ಇಲ್ಲಾರ್ದೆ ಏನೂ ಇಲ್ಲರಿ ನಾವು. ನಿಮ್ಮ ಸಪೋರ್ಟ್ ಇತ್ತಂದ್ರೆ ನಾವು ಬೆಳಿತೀವಿ ರೀ. ಪ್ಲೀಸ್ ಫ್ರೆಂಡ್ಸ್, ನಮಗೆ ಸಪೋರ್ಟ್ ಮಾಡಿರಿ, ಸ್ಕಿಪ್ ಮಾಡಲಾರ್ದೆ ವಿಡಿಯೋ ನೋಡಿರಿ. ಬಾಯ್, ಮತ್ತೆ ನೆಕ್ಸ್ಟ್ ಬ್ಲಾಗ್ನಲ್ಲಿ ಮತ್ತೆ ಸಿಗೋಣ. Bye, take care, good night.